ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ರೀಜನಲ್ ಅಗ್ರನಮಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಕಳೆದ ಸಂಚಿಕೆಯಲ್ಲಿ ನಿಮಗೆ ಒಂದು ಸೇವಂತಿಗೆ ಬೆಳೆದು ಒಂದು ಡೆವಲಪ್ಮೆಂಟು ಅಂದರೆ ಗಿಡ ಬೆಳವಣಿಗೆಗೆ ನಾನು ನಿಮಗೆ ಅಕ್ವಾಮರೈನು 757 ಒಂದು ಬೆಳೆ ಸಲಹೆಯನ್ನು ಕೊಟ್ಟಿದ್ದೆ. ಇವತ್ತು ಅದ್ರ ಮುಂದುವರಿದ ಭಾಗವಾಗಿ, ಸೊ ಇವಾಗ ನನಗೆ ಒಂದು ತಿಂಗಳಿಂದ ಹೇಳಿದ್ದೆ, ಈಗ ಅದ್ರ ಮುಂದುವರಿದ ಭಾಗವಾಗಿ ಈಗ ಹೂವು ಬಿಡುವ ಅಂತ ಹೂವು ಕಟಾವಿನ ಹಂತದಲ್ಲಿ ಏನೇನು ಮಾಡಬೇಕು ಅನ್ನೋದನ್ನ ನಾನೀಗ ಸೇವಂತಿಗೆ ಬೆಳೆಯಲ್ಲಿ ಹೇಳ್ತೀನಿ. ಸೊ ಇದು ಬಂದ್ಬಿಟ್ಟು Chrysanthemum ಅಲ್ಲಿ ಐಶ್ವರ್ಯ ಅಂತ. ಸೊ ಈ ಒಂದು ಬೆಳೆನಲ್ಲಿ ನೀವು ಒಂದು ಉತ್ತಮವಾದಂತಹ ಒಂದು ಮೊಗ್ಗುಗಳ ಸಂಖ್ಯೆ ಜಾಸ್ತಿ ಆಗಬೇಕು ಈ ತರ, ಮತ್ತೆ ಹೂವುಗಳು ಚೆನ್ನಾಗಿ ಅರಳಬೇಕು, ಮತ್ತೆ ಕ್ವಾಲಿಟಿ ಬರಬೇಕು, ಚೆನ್ನಾಗಿ ತೂಕ ಬರಬೇಕು, ಯಾವ ಒಂದು ಉತ್ಪನ್ನಗಳನ್ನ ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಸಲಹೆಯನ್ನ ಕೊಡ್ತಾ ಇದ್ದೀನಿ. ಸೊ ಈಗ ನಾವು ಏನಂದ್ರೆ ಮೊಗ್ಗುಗಳು ಬರ್ತಾ ಇದೆ ಈ ಒಂದು ಟೈಮಲ್ಲಿ ನಾನು ಲಾಸ್ಟ್ 12/6/22 ವರೆಗೂ ಹೇಳಿದ್ದೆ. ಅದ್ರ ಮುಂದುವರಿದ ಭಾಗವಾಗಿ ಒಂದು ಹೈ ಪೀಕ್ ಅಂತ ಬರುತ್ತೆ 0-42-42 ಅಂತ. ಅದನ್ನ ನೀವು ವಾರಕ್ಕೆ 5 kg ಪ್ರತಿ ಎಕರೆಗೆ ಕೊಡಬೇಕಾಗುತ್ತೆ. ಅದನ್ನ 2 ಅಥವಾ 3 ಡೋಸ್ ಕೊಟ್ಬಿಟ್ಟು ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು Fertiflow Potassium ಪ್ಲಸ್ ಅಂತ 8-0-47 ಈ ಒಂದು ಉತ್ಪನ್ನನ ಕೊಟ್ಟಾಗ ನಿಮಗೆ ಹೂವುಗಳು ನೋಡ್ಬೋದು ಈ ತರ ಸೈಜು ಜಾಸ್ತಿ ಚೆನ್ನಾಗಿ ಅರಳುತ್ತೆ, ಪೊಟ್ಯಾಶ್ ಜಾಸ್ತಿ ಇರೋದ್ರಿಂದ ಸೊ ಹೂವುಗಳು ಜಾಸ್ತಿ ಅರಳುತ್ತೆ, ಮತ್ತೆ ಒಳ್ಳೆ ತೂಕ ಬರುತ್ತೆ. ಮತ್ತೆ ಅದರಲ್ಲಿ 7 ಸಲ್ಫರ್ ಇದೆ. ಒಂದು ಚಳಿ ವಾತಾವರಣ ಇರಲಿ ಅಲ್ಲ ತೇವ ಜಾಸ್ತಿ ಆಗಲಿ ಅಲ್ಲಿ ರೋಗ ಬರೋದಿಲ್ಲ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. 8-0-47 ಕೊಟ್ಟಾಗ ಆಗ್ಲೇ ಹೇಳಿದ್ನಲ್ಲ 42-42 ಅಂತ, ಅದರಲ್ಲೂ ಸಹ 84% ಐ ಪೀಕಲ್ಲಿ ಫಾಸ್ಫರಸ್ ಪೊಟ್ಯಾಶ್ ಎರಡೂ ಸೇರಿ 84% ಗೊಬ್ಬರ ಇದೆ. ಅದನ್ನು ಕೊಟ್ಟಾಗ ಮತ್ತೆ ಹೂವುಗಳು ಕಟ್ಟಿಂಗು ಆಗ್ತಾ ಇರುತ್ತೆ, ಬೇರೆ ಮೊಗ್ಗುಗಳು ಚೆನ್ನಾಗಿ ಬರ್ತಾ ಇರ್ತವೆ, ಮತ್ತೆ ಉತ್ತಮವಾದಂಥ ಬೆಳವಣಿಗೆಯನ್ನು ನಾವು ಕಾಣ್ತೀವಿ. ಸೊ ಅದೇ ತರ ಇನ್ನ ನೆಕ್ಸ್ಟ್ ಫೋಲಿಯರ್ ಸ್ಪ್ರೇಗೆ ಹೋದ್ರೆ ನಾವು ಫೋಲಿಯರ್ ಸ್ಪ್ರೇನಲ್ಲಿ ನ್ಯೂಟ್ರಿವಾಂಟ್ ಫ್ರೂಟ್ ಅಂತ ಬರುತ್ತೆ 12-5-27 + 8 CaO ಅಂತ. ಅದಾದ್ಮೇಲೆ 0-49-32 ನ್ಯೂಟ್ರಿವಾಂಟ್ ಪೀಕ್ವೆಂಟ್ ಅಂತ, ಅದನ್ನ ಪ್ರತಿ ಲೀಟರ್ ನೀರಿಗೆ 5 ಗ್ರಾಮಿನಂತೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡಿದಾಗ ಒಂದು ಒಳ್ಳೆ ಕ್ವಾಲಿಟಿ, ಸೈಜು, ಶೈನಿಂಗು ಚೆನ್ನಾಗಿ ಬರುತ್ತೆ. ಈ ನ್ಯೂಟ್ರಿವಾಂಟ್ ಉತ್ಪನ್ನನ ನೀವು ಯಾವುದೇ ರೀತಿಯ ಪೆಸ್ಟಿಸೈಡು, ಫಂಗಿಸೈಡ್ಗಳ ಜೊತೆಗೆ ಮಿಕ್ಸ್ ಮಾಡಿ ನೀವು ಸ್ಪ್ರೇ ಮಾಡ್ಬೋದು. ಕಾಪರು ಮತ್ತು ಸಲ್ಫರ್ನ ಬಿಟ್ಟು ಅದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟು ಇರುತ್ತೆ, ಪ್ಲಸ್ ಸ್ಪ್ರೆಡ್ಡರು, ಸ್ಟಿಕ್ಕರ್ ಹ್ಯೂಮಿಕ್ಟೆಂಟು ಇರುತ್ತೆ. ಸೊ ಈ ಒಂದು ಉತ್ಪನ್ನಗಳನ್ನ ನಾನು ಹೇಳಿದ್ನಲ್ಲ ಸೇವಂತಿಗೆ ಬೆಳೆಯಲ್ಲಿ ಉಪಯೋಗಿಸೋದ್ರಿಂದ ಉತ್ತಮ ಗುಣಮಟ್ಟದ ಇಳುವರಿಯನ್ನ ನಾವು ಕಾಣ್ಬೋದು. ದಯವಿಟ್ಟು ರೈತ ಬಂದರು ನಾನು ಹೇಳಿದ ಸಲಹೆನ ಹೂವು ಮೊಗ್ಗು ಈ ಥರ ಸ್ಟಾರ್ಟ್ ಆದಿಂದ ಮುಂದಕ್ಕೆ ನೀವು ಕಂಟಿನ್ಯೂ ಮಾಡಿದ್ರೆ ಈ ಥರ ಒಂದು ಒಳ್ಳೆ ಗುಣಮಟ್ಟದ ಬೆಳವಣಿಗೆ ಮತ್ತು ಇಳುವರಿಯನ್ನ ಪಡೆಯಬಹುದು. ಧನ್ಯವಾದಗಳು.
ಇದಕ್ಕೆ ಲೈಟಿಂಗ್ಸ್ ಮಾಡಿಲ್ಲ, ಲೈಟಿಂಗ್ಸ್ ಮಾಡಿದ್ರೆ.